ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮಗೆ ಅದ್ಭುತವಾಗಿರತಕ್ಕಂತಹ ಫಲಗಳನ್ನು ಕೊಡುವ ಅದೃಷ್ಟವಾದ ತಿಂಗಳು ಯಾವುದು ಮತ್ತು ನಿಮಗೆ ಈ ಪರಿಹಾರಗಳು ಏನಪ್ಪ ಅಂತಂದರೆ, ಪರಿಹಾರ ಏನು ಮಾಡಬೇಕು ಅಂತಂದರೆ, ಯಾಕೆ ಅಂದರೆ ಅಷ್ಟು ವರ್ಕ್ ಮಾಡ್ತೀರ, ಅಷ್ಟು ನಿಮಗೆ ಫಲವನ್ನು ಕೊಡುತ್ತೆ. ಈ ಕುಂಭರಾಶಿಯವರ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳು ಅಥವಾ ಈ ಒಂದು ಪ್ಲಾನ್ ಅನ್ನೋದು ಇದ್ದೇ ಇರುತ್ತೆ, ಅದು ಸೆಟ್ ಆಗುತ್ತೆ ಅನ್ನುವಂಥದ್ದು ತುಂಬ ಮುಖ್ಯವಾಗಿದೆ. ಮತ್ತು ಯಾವ ಥರ ಒತ್ತಡ ಇರುತ್ತೆ, ಏನೆಲ್ಲ ಪರಿಹಾರಗಳು ಮಾಡ್ಕೋಬೇಕು, ಏನೆಲ್ಲ ಅದೃಷ್ಟದ ಫಲಗಳು ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೀವು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಕುಲ ದೇವರು, ನಿಮ್ಮ ಮನೆ ದೇವರು ಯಾವುದು, ಆ ದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಪ್ರಮುಖವಾಗಿ ಗ್ರಹಗಳ ಬದಲಾವಣೆಗಳನ್ನು ನಾವಿಲ್ಲಿ ನೋಡಬಹುದು. ಈ ಜೂನ್ ತಿಂಗಳಲ್ಲಿ ಗುರು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಮತ್ತು ಅದೇ ರೀತಿ ಈ ಅಕ್ಟೋಬರ್ ಅಂತ್ಯದಲ್ಲಿ ಸಿಂಹ ರಾಶಿಗೆ ಕಟಕ ರಾಶಿಯಿಂದ ಈ ಪ್ರವೇಶ ಮಾಡೋದು. ಗುರು ಇನ್ನು ಡಿಸೆಂಬರ್ನಲ್ಲಿ ವಕ್ರಿಯನಾಗಿ ಮತ್ತು ಇನ್ನು ಈ ಶನಿ ಮೀನ ರಾಶಿಯಲ್ಲಿ ಇರತಕ್ಕಂಥದ್ದು. ಇನ್ನು ರಾಹು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆರಂಭದಲ್ಲಿಯೇ ಈ ಕುಂಭರಾಶಿಯಲ್ಲಿ ಇರೋದು, ನಂತರ ಮಕರ ರಾಶಿಗೆ ಪ್ರವೇಶ ಮಾಡ್ತಾ ಇರೋದು. ಈ ಡಿಸೆಂಬರ್ನಲ್ಲಿ ಈ ಹದಿನೆಂಟು ತಿಂಗಳ ಕಾಲ ಇರೋದು. ಇನ್ನು ಈ ಇಪ್ಪತ್ತಾರು ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆರಂಭದಿಂದನೇ ಕೇತು ಸಿಂಹ ರಾಶಿಯಲ್ಲಿ ಇರೋದು, ನಂತರ ಕಟಕ ರಾಶಿಗೆ ಪ್ರವೇಶ ಮಾಡತಕ್ಕಂಥದ್ದು. ಒಂದಿಷ್ಟು ಗ್ರಹಗಳ ಪ್ರಮುಖವಾಗಿರತಕ್ಕಂತಹ ಬದಲಾವಣೆಗಳು, ಈ ಪರಿಣಾಮಗಳು ಯಾವ ಥರ ಆಗುತ್ತೆ ಅನ್ನೋದನ್ನು ನಾವು ನೋಡೋದಾದರೆ, ಕುಂಭರಾಶಿಯ ಈ ಜೀವನದ ಮೇಲೆ ಪ್ರಮುಖವಾಗಿ ಒಂದು ರಾಶಿಯ ಅಧಿಪತಿ ಯಾರು ಅಂದರೆ ಈ ಕುಂಭರಾಶಿಯ ಅಧಿಪತಿ ಶನಿ ಭಗವಾನರು. ಈ ಶನಿ ಗ್ರಹ ಹಾಗೂ ಮತ್ತು ಈ ಗುರು ರಾಹು ಕೇತುಗಳ ಪ್ರಭಾವ ಯಾವ ಥರ ಬೀರುತ್ತೆ ನಿಮ್ಮ ಜೀವನದ ಮೇಲೆ ನಿಮ್ಮ ಜೀವನದಲ್ಲಿ ಬಹಳಷ್ಟು ಈ ಶಿಸ್ತು ಅನ್ನೋದು, ಈ ಗತ್ತು ಅನ್ನೋದು ಪಾಠ ಕಲಿಸುತ್ತಾ ಹೋಗುತ್ತೆ. ಕಠಿಣವಾಗಿರುವ ಪರಿಶ್ರಮಗಳು ನಿಮಗೆ ನಿಮ್ಮ ಜೀವನ ಅಂದರೆ ಏನು, ಈ ಭವಿಷ್ಯ ಯಾವ ರೀತಿ ಇರುತ್ತೆ, ಯಾವ ರೀತಿ ರೂಪಿಸ್ಕೊಳ್ಬೇಕು, ಜನ ಅಂದರೆ ಏನು ಅನ್ನುವ ಈ ಬಹಳಷ್ಟು ಅನುಭವಗಳನ್ನು ನೀವು ತಂದು ಕೊಡ್ಕೋತೀರ. ಅಂದರೆ ನಿಮಗೆ ಯಾವುದ್ರ ಬಗ್ಗೆನೂ ಅಷ್ಟು ಗೊತ್ತಿರಲ್ಲ. ಈ ಶನಿ ಭಗವಾನರಿಂದ ಎಲ್ಲದ್ರ ಬಗ್ಗೆ ಗೊತ್ತಾಗ್ತಾ ಹೋಗುತ್ತೆ. ಒಂದು ವರ್ಷ ಅಂದರೆ ಅಂದರೆ ಎಜುಕೇಟೆಡ್ ವರ್ಷ ಅಂದರೆ ಏನಪ್ಪ ಅಂತಂದರೆ ನಿಮಗೆ ಪಾಠ ಕಲಿಸೋದು, ಶಿಸ್ತು ಕಲಿತೀರ. ಈ ಶನಿ ಭಗವಾನರು ಇನ್ನೂ ಅನೇಕ ಸವಾಲುಗಳು ಇದ್ದರೂ ಕೂಡ ಅದನ್ನು ಯಾವ ರೀತಿ ಜಯಿಸಿ ನಿಮಗೆ ಒಂದು ಈ ಸಕ್ಸಸ್ ಅನ್ನೋದು ಸಿಗುತ್ತೆ. ಇದು ತುಂಬ ಮುಖ್ಯವಾಗಿರುವಂಥದ್ದು. ಇಲ್ಲಿ ವಿಶೇಷವಾಗಿ ನಾವು ನೋಡೋದಾದರೆ ವೃತ್ತಿ ಜೀವನದಲ್ಲಿ ಯಾವ ರೀತಿ ಬದಲಾವಣೆಗಳು ಆಗ್ತಾ ಹೋಗುತ್ತೆ. ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಂದರೆ ನೋಡಿದರೆ ಈ ವರ್ಷ ನಿಮ್ಮ ವೃತ್ತಿ ಜೀವನದಲ್ಲಿ ಸ್ಥಿರತೆ ಮತ್ತು ಪ್ರಗತಿ ಕಾಣುವಂತಹ ಒಂದು ಸಾಧ್ಯತೆಗಳು ಇಲ್ಲಿ ಕಂಡುಬರುತ್ತೆ. ಅಂದರೆ ನಿಮ್ಮ ಶ್ರಮ, ನಿಮ್ಮ ಶ್ರಮಕ್ಕೆ ತಕ್ಕಂತಹ ಒಂದು ಫಲ ನಿಮಗೆ ಸಿಗುತ್ತೆ. ಅಂದರೆ ನಿಮ್ಮನ್ನು ಈ ಜನರು ಅನ್ನೋದು ಗುರುತಿಸ್ತಾರೆ, ಹಾಗಾಗಿ ನಿಮ್ಮನ್ನು ಅರ್ಥ ಮಾಡಿಕೊಳ್ತಾರೆ. ವೃತ್ತಿ ಜೀವನದ ಬಗ್ಗೆ ನೀವೇನು ಜಾಸ್ತಿ ತಲೆ ಕೆಡಿಸ್ಕೋಬೇಕಾಗಿಯೇ ಇಲ್ಲ. ಮತ್ತು ಅನೇಕ ಜೀವನ ಅಂದ್ರೇ ಅಷ್ಟಲ್ವಾ, ಏರು ಇಳಿತಗಳು, ತೊಂದರೆಗಳು ಇದ್ದರೂ ಕೂಡ ಅದನ್ನು ನೀವು ಸರಿ ಮಾಡಿಕೊಂಡು ಮುಂದೆ ಹೋಗುವಂತಹ ಸಾಧ್ಯತೆಗಳು ಖಂಡಿತವಾಗಲೂ ನಿಮ್ಮ ವೃತ್ತಿ ಜೀವನದಲ್ಲಿ ಕಂಡುಬರುತ್ತೆ. ಸವಾಲುಗಳೇ ನಿಮಗೆ ಶಕ್ತಿ ಆಗಬಹುದು. ಅದನ್ನೇ ನೀವು ಅರ್ಥ ಮಾಡಿಕೊಂಡು ಮುಂದೆ ನಡೆಯುವ ಸಾಧ್ಯತೆಗಳು, ಮುಂದೆ ನಡೆಯುವಂತಹ ಒಂದಷ್ಟು ಸಾಧ್ಯತೆಗಳು ನಿಮ್ಮಲ್ಲಿ ಕಂಡುಬರುತ್ತೆ. ಹಾಗಾಗಿ ಹಣಕಾಸಿನ ಸ್ಥಿತಿಯಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿಗೆ ಉತ್ತಮವಾಗಿರತಕ್ಕಂತಹ ಈ ವರ್ಷ ಅಂತಲೇ ಅನ್ಬಹುದು. ಈ ಹಣದ ಒಳಹರಿವು ತುಂಬಾ ಚೆನ್ನಾಗಿದೆ. ಸವಾಲುಗಳ ಮಧ್ಯದಲ್ಲಿಯೇ, ಕಠಿಣ ತೊಂದರೆಗಳ ಮಧ್ಯದಲ್ಲಿಯೇ ಕೂಡ ನೀವು ಸಂಪಾದನೆ ಮಾಡೋದಕ್ಕೆ ಅವಕಾಶಗಳು ಅನ್ನೋದು ನಿಮಗೆ ಸಿಗುತ್ತೆ. ಹಳೆಯ ಸವಾಲುಗಳು ಒಂದು ಸರಿಯಾಗಿರ್ತಕ್ಕಂತಹ ಒಂದು ಸಾಧ್ಯತೆಗಳು ಅನ್ನೋದು, ಈ ದೃಢ ನಿರ್ಧಾರ ಅನ್ನೋದು ಕಂಡುಬರುತ್ತೆ. ಹಾಗಾಗಿ ಈ ರಾಹುವಿನ ಪ್ರಭಾವದಿಂದಾಗಿ ಏನಾಗುತ್ತೆ, ಅನಗತ್ಯವಾಗಿರತಕ್ಕಂತಹ ಒಂದಷ್ಟು ಖರ್ಚುಗಳು ಎದುರಾಗಬಹುದು. ಸ್ವಲ್ಪ ದುಡ್ಡಿಗೆ ಸಮಸ್ಯೆಗಳು ಎದುರಾಗುತ್ತೆ, ಎದುರಾಗುವ ಸಾಧ್ಯತೆ ಕೂಡ ಕಂಡುಬರುತ್ತೆ. ಹಾಗಾಗಿ ನೀವು ಈ ಜಾಗರೂಕರಾಗಿ ಇರಬೇಕಾಗುತ್ತೆ, ಎಚ್ಚರಿಕೆ ಅನ್ನೋದು ವಹಿಸಬೇಕು. ಹಣಕಾಸಿನ ವಿಚಾರದಲ್ಲಿ ಈ ಉದಾರತೆಯನ್ನು ನೀವು ತೋರಿಸತಕ್ಕಂಥದ್ದು ಅಲ್ಲ. ಈ ದುಡ್ಡು ಅಂದ್ರೇ ಬಂದಿದೆಯಾ, ಅದನ್ನು ಜಾಗರೂಕತೆಯಿಂದ ಇಟ್ಟುಕೊಳ್ಳುವಂತಹ ಪ್ರಯತ್ನವನ್ನು ನೀವು ಇಲ್ಲಿ ಮಾಡಬೇಕಾಗುತ್ತೆ. ಇನ್ನು ಈ ದೀರ್ಘಾವಧಿಯ ಹೂಡಿಕೆಗಳ ಬಗ್ಗೆ ನಾವು ಯೋಚನೆ ಮಾಡಬೇಕಾದ್ರೆ ಈ ಉತ್ತಮವಾಗಿರತಕ್ಕಂತಹ ಒಂದು ವಿಚಾರ ನಿಮ್ಮ ಹಣಕಾಸಿನ ಸ್ಥಿತಿಗತಿಗೆ ಸಂಬಂಧಪಟ್ಟಂತಹ ಇನ್ನು ವಿಚಾರ. ಈ ಪ್ರೀತಿ ಪ್ರೇಮ ಜೀವನ ಯಾವ ಥರ ಇದೆ ವಿಶೇಷವಾಗಿ ನಾವು ಇಲ್ಲಿ ನೋಡೋದಾದರೆ, ಪ್ರೇಮಿಗಳು ನೀವು ಅಂದರೆ ಇದ್ದೀರಾ, ಈ ಪ್ರೇಮ ಜೀವನ ಯಾವ ಥರ ಇರುತ್ತೆ ನೋಡಿ. ಪ್ರೇಮಿಗಳಿಗೆ ಇದು ಉತ್ತಮವಾಗಿರುವ ವರ್ಷ ಅಂತಲೇ ಅನ್ಬಹುದು. ನಿಮ್ಮಿಬ್ಬರ ನಡುವೆ ಕೆಲವು ಸಂಬಂಧಗಳು ತುಂಬ ಗಟ್ಟಿಯಾಗುವಂತಹ ಸಾಧ್ಯತೆ ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಪರಸ್ಪರ ತಿಳುವಳಿಕೆ ಹೆಚ್ಚಾಗುತ್ತೆ, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವುದು ಹೆಚ್ಚಾಗುತ್ತೆ. ಆದರೆ ಸಣ್ಣ ಪುಟ್ಟ ವಿಷಯಗಳಿಗೆ ವಾದ ವಿವಾದಗಳು ಅನ್ನೋದು ಇದ್ದೇ ಇರುತ್ತೆ. ಅದರ ಬಗ್ಗೆ ಎಚ್ಚರಿಕೆ ಅನ್ನೋದು ಇರಬೇಕು. ಇನ್ನು ವಿವಾಹದ ಬಗ್ಗೆ ಸ್ವಲ್ಪ ಯೋಚಿಸಬೇಕಾಗಿರುವಂತಹವ್ರಿಗೆ ಶುಭ ಸುದ್ದಿಗಳು ಅನ್ನೋದು ಇಲ್ಲಿ ಕಂಡುಬರುತ್ತೆ. ಸ್ವಲ್ಪ ಹಿರಿಯರ ಮನವೊಲಿಸಿಕೆ ಮಾಡಬೇಕು, ಪ್ರಯತ್ನ ಅನ್ನೋದು ಮಾಡಬೇಕು. ವಿಶೇಷವಾಗಿ ಪ್ರೇಮಿಗಳು ಮಾಡಬೇಕು ಇದನ್ನು. ಇನ್ನು ನಿಮ್ಮ ಕೌಟುಂಬಿಕ ಜೀವನ ಯಾವ ಥರ ಇದೆ, ನಿಮ್ಮ ಕುಟುಂಬದಲ್ಲಿ ಯಾವ ಥರ ನಿಮ್ಮ ಈ ಕೌಟುಂಬಿಕ ಜೀವನ ಅನ್ನೋದು ಇರುತ್ತೆ ಅಂತ ಅಂದರೆ, ಕುಟುಂಬದಲ್ಲಿ ಕೆಲವು ಸಾಮರಸ್ಯಗಳು ಅನ್ನೋದು ಇದ್ದೇ ಇರುತ್ತವೆ. ಸದಸ್ಯರ ಬೆಂಬಲ ಅನ್ನೋದು ನಿಮಗೆ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಇತರ ಕ್ಷೇತ್ರಗಳಲ್ಲಿಯೂ ಕೂಡ ಬಹಳಷ್ಟು ಯಶಸ್ಸನ್ನು ಕಾಣ್ತೀರ, ಕಾಣುವ ಸಾಧ್ಯತೆಗಳಿದೆ. ಒಬ್ಬರಿಗೊಬ್ಬರು ಕುಟುಂಬದಲ್ಲಿ ಒಂದು ಸಹಾಯ ಅನ್ನುವಂಥದ್ದು ಸಿಗುತ್ತೆ ನಿಮಗೆ. ಇಲ್ಲಿ ಪ್ಲಸ್ ಪಾಯಿಂಟ್ ಏನಪ್ಪ ಅನ್ನೋದ್ರೆ, ಸಹಾಯ ಅನ್ನೋದು ಹಿರಿಯರು ಮಾಡ್ತಾರೆ. ಹಿರಿಯರ ಆರೋಗ್ಯದ ಬಗ್ಗೆ ನೀವು ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕು. ಬಹಳಷ್ಟು ಮುಖ್ಯವಾಗಿರತಕ್ಕಂತಹ ಒಂದು ವಿಚಾರ ನಿಮ್ಮ ಆರೋಗ್ಯದ ಬಗ್ಗೆ ಹೇಗಿದೆ ಈ ವರ್ಷ ಅಂದರೆ, ಹೈಲೈಟ್ ಆಗಿರುವಂತಹ ಒಂದು ಅದೃಷ್ಟದ ತಿಂಗಳು ಯಾವುದು, ನಿಮಗೆ ಅದ್ಭುತವಾಗಿರತಕ್ಕಂತಹ ಪರಿಹಾರಗಳು ಯಾವುದು, ತುಂಬ ಅಂತ ಅಂದರೆ ಈ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ಈ ವಿಡಿಯೋನ ನೀವು ಕೊನೆಯ ತನಕ ಫಸ್ಟಿಂದ ಹಿಡಿದು ಸ್ಕಿಪ್ ಮಾಡಿದ್ರೆ ಕೊನೆ ತನಕ ನೋಡಿದ್ರೆ ಮಾತ್ರನೇ ಈ ರೀತಿ ವಿಶೇಷವಾದ ಉಪಯುಕ್ತವಾದ ಮಾಹಿತಿ ನಿಮಗೆ ದೊರಕುತ್ತೆ. ಈ ಎರಡು ಸಾವಿರದ ಇಪ್ಪತ್ತಾರನೇ ಇಸವಿಯಲ್ಲಿ ಕುಂಭ ರಾಶಿಯವರಿಗೆ ಆರೋಗ್ಯದ ವಿಚಾರವಾಗಿ ಏನೆಲ್ಲ ಒಂದು ಈ ಶುಭ ಫಲಗಳು ಸಿಗ್ತಾ ಇದೆ ಅಂತ ಅಂದರೆ, ಈ ವರ್ಷ ನಿಮ್ಮ ಆರೋಗ್ಯ ಉತ್ತಮವಾಗಿರತಕ್ಕಂಥದ್ದು. ಆರೋಗ್ಯದ ಬಗ್ಗೆ ಏನು ಅಂತ ದೊಡ್ಡ ಸಮಸ್ಯೆ ಇಲ್ಲ. ಆದರೆ ಕೆಲಸದ ಒತ್ತಡ, ಮಾನಸಿಕ ಒತ್ತಡ ಅಥವಾ ಈ ಹೆಚ್ಚಿನ ಒಂದು ಜವಾಬ್ದಾರಿಗಳು ಇದರ ಕಾರಣದಿಂದಾಗಿ ಎಲ್ಲೋ ಒಂದು ಕಡೆ ದಣಿದು ಈ ಥರ ಅಂದರೆ ಸುಸ್ತಿನ ಥರ ಅಥವಾ ಸುಸ್ತು ಜಾಸ್ತಿ, ಈ ಕಸಿಬಿಸಿ ಇರತಕ್ಕಂತಹ ಒಂದು ಜೀವನ, ಇದರಿಂದಾಗಿ ಏನಾಗುತ್ತೆ, ಸ್ವಲ್ಪ ಒತ್ತಡ ಅನ್ನೋದು ಜಾಸ್ತಿ ಆಗುತ್ತೆ ಅಥವಾ ಆಯಾಸ ಅನ್ನೋದು ಜಾಸ್ತಿ ಆಗುತ್ತೆ. ಇದಕ್ಕೆ ನೀವು ಏನು ಮಾಡಬೇಕು ಅನ್ನೋದು, ಆದಷ್ಟು ನೀವು ಈ ಧ್ಯಾನ ಅನ್ನೋದು ಮಾಡಬೇಕಾಗುತ್ತೆ. ಈ ವ್ಯಾಯಾಮ ಮಾಡಿ ದಿನಚರಿಯಲ್ಲಿ ಇದನ್ನು ಸೇರಿಸಿಕೊಳ್ಳಿ. ಇನ್ನು ಯಾವುದೇ ಒಂದು ಆರೋಗ್ಯದ ಸಮಸ್ಯೆ, ಚಿಕ್ಕ ಪುಟ್ಟ ಸಮಸ್ಯೆ ಇತ್ತು ಅಂತ ಅಂದರೆ ನೀವು ಇಮಿಡಿಯೇಟಾಗಿ ನಿಮಗೆ ಆಸ್ಪತ್ರೆಗೆ ತೋರಿಸಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ನೀವು ಖಂಡಿತವಾಗಲೂ ನೀವು ಮಾಡಲೇಬೇಕು. ಆರೋಗ್ಯದಲ್ಲಿ ಕೂಡ ಒಂದು ಒಳ್ಳೆಯ ಫಲ ಅನ್ನೋದು ನಿಮಗೆ ಒಳ್ಳೆಯ ಬದಲಾವಣೆ, ಒಳ್ಳೆಯ ಬೆಳವಣಿಗೆ ಆಗುವಂತಹ ಸಾಧ್ಯತೆಗಳು ಇದೆ. ಆರೋಗ್ಯವೇ ಭಾಗ್ಯ ಅಲ್ವಾ? ಹಾಗಾಗಿ ಆರೋಗ್ಯದ ಕಡೆ ಗಮನ ಹೆಚ್ಚಾಗಿ ತೋರಿಸ್ಬೇಕು. ಮತ್ತು ಅದೃಷ್ಟದ ತಿಂಗಳು, ಬಹಳ ಉತ್ತಮವಾಗಿರತಕ್ಕಂತಹ ಫಲ ಕೊಡುವಂತಹ ತಿಂಗಳು ಯಾವುದು ಅಂತ ಅಂದರೆ ಈ ಜನವರಿ ಮತ್ತು ಫೆಬ್ರವರಿ ತಿಂಗಳು. ಈ ಜನವರಿ ಫೆಬ್ರವರಿ ತಿಂಗಳು ಅದ್ಭುತವಾದ ಶುಭ ಫಲಗಳು ಕೊಡತಕ್ಕಂತಹ ಒಂದು ತಿಂಗಳು. ಈ ಒಂದು ವರ್ಷದ ಒಂದು ಆರಂಭ ನಿಮಗೆ ಅದೃಷ್ಟವನ್ನು ತರತಕ್ಕಂಥದ್ದು. ಈ ತಿಂಗಳಲ್ಲಿ ನಿಮಗೆ ಕೆಲಸದಲ್ಲಿ ಉತ್ತಮವಾಗಿರುವ ಪ್ರಗತಿ ಕಾಣ್ತೀರಾ. ಹೊಸ ಯೋಜನೆಗಳನ್ನು ಆರಂಭಿಸುವಂಥದ್ದು, ಆರ್ಥಿಕವಾಗಿ ಲಾಭ ಗಳಿಸತಕ್ಕಂಥದ್ದು ಮತ್ತು ಈ ವೈಯಕ್ತಿಕ ಜೀವನದಲ್ಲಿ ಸಕಾರಾತ್ಮಕವಾಗಿರತಕ್ಕಂತಹ ಒಂದು ಬದಲಾವಣೆಗಳು ಈ ತಿಂಗಳಲ್ಲಿ ನೀವು ಕಂಡುಬರುತ್ತೆ. ಈ ಜನವರಿ ಫೆಬ್ರವರಿ ತಿಂಗಳಲ್ಲಿ ತುಂಬ ಉತ್ತಮವಾಗಿದೆ, ಒಂದು ಆರಂಭ ಅಂತ ಹೇಳಬಹುದು. ಇನ್ನು ಜೂನ್ ಮತ್ತು ಮೇ, ಈ ಜೂನ್ ತಿಂಗಳು ಇದು ಕೂಡ ನಿಮಗೆ ಅದೃಷ್ಟದ ಒಂದು ತಿಂಗಳು ಅಂತ ಹೇಳಬಹುದು. ಈ ತಿಂಗಳಲ್ಲಿ ನೀವು ಹೆಚ್ಚಾಗಿ ಹಣಕಾಸು ವಿಚಾರಗಳಲ್ಲಿ ಬಹಳಷ್ಟು ಅದೃಷ್ಟಶಾಲಿ. ನಿಮಗೆ ಈ ಫೀಲಿಂಗ್ ಅನ್ನೋದು ಇದ್ದೇ ಇರುತ್ತೆ, ಅಥವಾ ಈ ದುಡ್ಡು ಬರುವಂಥದ್ದು ಬರ್ತಾ ಇರುತ್ತೆ. ಹೂಡಿಕೆಯನ್ನು ಬಹಳಷ್ಟು ಲಾಭಗಳನ್ನು ತರುವಂಥದ್ದು ಈ ತಿಂಗಳು. ಆದಾಯದ ಮೂಲಗಳು ಹೆಚ್ಚಾಗುವಂತಹ ಸಾಧ್ಯತೆ ಕೂಡ ಇದೆ. ಕುಟುಂಬದಲ್ಲಿ ಸಂತೋಷ ಮತ್ತು ಈ ಸಾಮರಸ್ಯ ಉಂಟಾಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿ ಇದೆ. ಮತ್ತು ಹೊಸ ಮನೆ ಅಥವಾ ವಾಹನಗಳನ್ನು ಈ ತಿಂಗಳಲ್ಲಿ ಹೆಚ್ಚಾಗಿ ಖರೀದಿ ಮಾಡ್ತೀರ. ಒಂದು ಆಸ್ತಿಯನ್ನು ಖರೀದಿ ಮಾಡುವಂತಹ ಸಾಧ್ಯತೆಗಳು ಈ ತಿಂಗಳಲ್ಲಿ ನಿಮಗೆ ಕಂಡು ಬರ್ತಾ ಇದೆ. ನಂಬಿಕೆಯಿಂದ, ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ಬಹಳಷ್ಟು ಉಪಯೋಗ ನಿಮಗೆ ಜೀವನದಲ್ಲಿ ಶುಭ ಫಲಗಳು ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.